ನಮಸ್ಕಾರ ರೀ ಪ್ರಕಾಶಣ್ಣ.
ಏ ನಮಸ್ಕಾರ ರೀ ಮಾಣಿಕ್, ಬರ್ರಿ ಕುಂದ್ರು.
ಅಲ್ರಣ್ಣ, ಇದು ಏನು ಏನು ನೋಡ್ಕತ್ರಿ? ಇದು ಯಾವ ಗ್ರಂಥ ಅಭ್ಯಾಸ ಮಾಡಕತ್ರಿ?
ಇಲ್ಲ, ಗ್ರಂಥಿನ ಅಭ್ಯಾಸ ಎಲ್ಲಿದು.
ಹಾಂ ಹಾಂ.
ಇದು ಏನದಂದ್ರೆ ನಮ್ಮ ಇಂಡಿ ತಾಲೂಕಿನೊಳಗೆ ಗೋಳಸಾರ ಮಠ ಅಂತ ಬರ್ತದೆ, ಗೊತ್ತದೇನು?
ಏನದ್ರಿ? ಇಲ್ಲಿ ಬಿಜಾಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಗೋಳಸಾರದೊಳಗೆ ಪುಂಡ್ಲಿಂಗ ಮಹಾರಾಜರ ಮಠ ಅದ, ಕೇಳಿಲ್ಲ?
ಕೇಳಿವ್ರಿ. ಹಾಂ ಹಾಂ.
ಆ ಮಠದೊಳಗೆ ನಾಳೆ ನಾಲ್ಕನೇ ತಾರೀಕು, ಅಂದ್ರೆ ಜನವರಿ ನಾಲ್ಕನೇ ತಾರೀಕು,
ಎರಡು ಸಾವಿರದ ಇಪ್ಪತ್ತಾರು ನಾಳೆ ಹೊಸ ವರ್ಷಕ್ಕೆ.
ಹಾಂ, ಇದು ಏನು ಕಾರ್ಯಕ್ರಮಪ್ಪ ಅಂತ ಕೇಳಿದ್ರೆ,
ಹಾಂ ಹಾಂ ಹಾಂ
ಶ್ರೀ ಸದ್ಗುರು ಚಿನ್ಮಯ ಮೂರ್ತಿ ತ್ರಿಮೂರ್ತಿ ಅಪ್ಪಾಜಿಯವರು ಮೂವತ್ತೆರಡನೇ ಪುಣ್ಯಾಸ್ಮರಣೆ ಕಾರ್ಯಕ್ರಮ ನಿಮಿತ್ತವಾಗಿ ಭಜನಾ ಸ್ಪರ್ಧೆ ಕಾರ್ಯಕ್ರಮ ಇಟ್ಟಾರ ತಮ್ಮ
ಹಾಂ ಹಾಂ. ಮಠದಾಗ ರೀ.
ಮಠದಾಗ.
ಹಾಂ ಹಾಂ
ಅದಕ್ಕೆ ಆ ಭಜನಾ ಕಾರ್ಯಕ್ರಮ ಪಾಂಪ್ಲೇಟ್ ಬಂದದ, ಅದನ್ನ ನೋಡ್ಕೋತ ಕೂತಿದ್ದ.
ಹಾಂ. ಅಲ್ರಣ್ಣ, ಈ ಭಜನಾ ಸ್ಪರ್ಧಾ ಅಂತ ಹೇಳಿದ್ರಲ್ಲ, ಇದೇನು ಸಂಗೀತ ಭಜನಾ ಸ್ಪರ್ಧಾರೋ ಏನು ಪಾರಿಜಾತ ಭಜನಾ ಸ್ಪರ್ಧಾರೋ?
ಹಾಂ, ಇದ್ರೊಳಗೆ ನೋಡಪ್ಪ, ಪಾರಿಜಾತ ಭಜನಾನು ಬರ್ತದ, ಸಂಗೀತ ಭಜನಾದವ್ರು ಇದ್ರೂ ಬರಬಹುದು, ಅವ್ರಿಗೂ ಅವಕಾಶ ಅದ.
ಹಾಂ ಹಾಂ ಹಾಂ.
ಒಟ್ಟು ಟೋಟಲಿ ಶಿವಭಜನಾ ಸ್ಪರ್ಧಾ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಾರ.
ಅವ್ರಿಗೇನು ಅವಕಾಶ. ಹಾಂ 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 ಹಾಂ.
ಅದಕ್ಕೆ ಬಹುಶಃ ನೀವು ಓದ್ತಿರ್ಬೇಕಲ್ಲ, ನೋಡಿ ಎಲ್ಲ ಬರ್ದಾರ, ನೇರವಾಗಿ ಎಲ್ಲಾನು ಬರ್ದಾರ ಇದ್ರ.
ಏ ಬರ್ತದ್ರಿ. ನೋಡ್ರಣ್ಣ, ಇದ್ರಾಗ ಮೊದಲನೇ ಪಾಯಿಂಟ್ ಏನು ಬರ್ದಾರಂದ್ರ, ಒಂದು ಸಂಘದಲ್ಲಿ ಭಾಗವಹಿಸಿದ ಕಲಾವಿದರಿಗೆ ಇನ್ನೊಂದು ಸಂಘದಲ್ಲಿ ಅವಕಾಶವಿರುವುದಿಲ್ಲ.
ಹ್ಞೂ ಇಲ್ಲ ಅಂದ್ರೆ ಒಂದು ಸಂಘಿನೊಳಗೆ ಐದು ಮಂದಿಯೋ ಆರು ಮಂದಿಯೋ ಏಳು ಮಂದಿ ಇರ್ತಾರೆ, ಹೌದಿಲ್ಲ?
ಹಾ ಇರ್ತಾರೆ ಇರ್ತಾರೆ. ಹಾ
ಒಂದು ಸಂಘನಾಗ ಶಿವ ಮಾಡದಂದ್ರೆ ಇನ್ನೊಂದು ಸಂಘಕ್ಕೆ ಅವ್ರಿಗೆ ಅವಕಾಶ ಇಲ್ಲ,
ಹಾ. ಅಂದ್ರೆ ಮತ್ತೊಂದು ಸಂಘಕ್ಕೆ ಕಲಾವಿದನ ಕೊರತೆ ಆದ್ರೆ ಹಾ.
ಅವಕಾಶನೇ ಇಲ್ಲ. ಹ್ಞೂ, ಇದಕ್ಕೆ ಅವಕಾಶ ಇಲ್ಲ.
ಮತ್ತ ತತ್ವ ಪದಗಳಿಗೆ ಮಾತ್ರ ಅವಕಾಶ.
ಹ್ಞೂ ಹ್ಞೂ
ತತ್ವ ಪದಗಳಂದ್ರ ಹ್ಯಾಂಗ್ರಿ?
ತತ್ವ ಪದಗಳಂದ್ರೆ ಈಗ ನಮ್ಮ ನಾಡಿನೊಳಗೆ ಶ್ರೇಷ್ಠ ಶ್ರೇಷ್ಠ ಸಂತರಾಗಿ ಹೋದರು ಮಹಾತ್ಮರು.
ಹಾ ಹಾ. ಮಹಾತ್ಮರು. ಹೌದು
ಯಾರ್ಯಾರಪ್ಪ ಅಂದ್ರೆ ಕಡಿಕೋಳ ಮಡಿವಾಳಪ್ಪನವರು, ಮಹಾಜ್ಞಾನಿಗಳು, ಮಡಿವಾಳಪ್ಪರ ಪದಗಳು ಹಾಡಬಹುದು.
ಹೌದು. ಮತ್ತ
ಎರಡನೇದಾಗಿ ಭಾವೈಕ್ಯದ ನಿಧಿ ಅಂತೇಳಿ ಹೆಸರಾಯ್ತು ಸಂತ ಶಿಶುನಾಳ ಶರೀಫ್ ಅಜ್ಜವರು, ಹೆಸರು ಕೇಳಿರಲ್ಲ, ಆ ಶರೀಫ್ ಅಜ್ಜವರ ಪದಗಳನ್ನು ಹಾಡಬಹುದು.
ಯಾರ್ರಿ? ಹೌದು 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 ಕೇಳಿ. ಹಾಂ ಹಾಂ.
ಇದು ಅಲ್ಲದೆ ಪುರಂದರದಾಸರು, ಕನಕದಾಸರು ಇವ್ರ ಚರಿತ್ರೆಯನ್ನು ಹಾಡಬಹುದು.
ಮತ್ತು ಹೌದು
ಇದನ್ನಲ್ಲದೆ ಕೈವಲ್ಯ ಪದ, ಕೈ ಕೈವಲ್ಯ ಕೈವಲ್ಯ ಪದಗಳಂತ ಬರ್ತಾವೆ.
ಹೌದು, ಆ ಕಡೆ ಮ್ಯಾಗಿಡಿ ಭಾಗದವ್ರು ಹಾಡ್ತಾರೆ.
ಹಾಂ, ಅವು ಶರ್ಪಭೂಷಣರದು, ನಿಜಗುಣ ಶಿವಯೋಗಿಗಳದು, ಮಾಲಿಂಗರಂಗರದು, ಈ ಪದಗಳಿಗೆ ಅವಕಾಶ ಮಾತ್ರ ಆದ.
ಮ ಇತರ ಬಿಡಿ ಪದಗಳು ಯಾವ ಹಾಡುವಂಗಿಲ್ಲಲ್ಲ.
ಏ ಇವು ಹಾಡಂಗಿಲ್ಲ. ಯಾಕೆ ಇದು ಇಟ್ಟಿ ಇಟ್ಟರ್ ಮಠದವ್ರ ಅಂತ ಕೇಳಿದ್ರೆ, ಈಗ ಪ್ರತಿಯೊಂದು ಕಲಾವಿದರು ಬರೇ ಚಿಲ್ಲರ ಪದಗಳು ಹಾಡ್ತಾರೆ.
ಹಾಂ
ಈಗ ಚಿಲ್ಲರ ಪದಗಳು ಏನು ಇಲ್ಲ.
ಹೌದು ಹೌದು, ಒಂದು ಪ್ರಾಸ ಇರಲ್ಲ, ಪದ ಏನೂ ಇಲ್ಲ. ಹಾಂ
ಅದಕ್ಕೆ ಇಲ್ಲಿ ಯಾಕೆ ಹಿಂಗೆ ನಾವು ಈ ಕಾರ್ಯಕ್ರಮ ಉದ್ದೇಶ ಏನಂದ್ರೆ, ನಮ್ಮ ಸಂಸ್ಕೃತಿ ಕೆಟ್ಟು ಹೋಲಕತ್ತದ, ಅದಕ್ಕೆ ಇದನ್ನು ಉಳಿಬೇಕು ಬೆಳೀಬೇಕಂತ ಹೇಳಿ ಈ ತತ್ವ ಪದಗಳಿಗೆ ಮಾತ್ರ ನಮ್ಮ ಶ್ರೀಮಠ ಅವಕಾಶ ಕೊಟ್ಟದು.
ಹಾಂ ಹೌದು. ಮತ್ತು ಇಲ್ಲಿ ಇನ್ನೊಂದು ಬರ್ದಾರಲ್ರಣ್ಣ, ಶ್ರೀಮಠದ ಕುರಿತಾದ ನಿಖರ ಚರಿತ್ರೆಯುಳ್ಳ ಸಾಹಿತ್ಯಕ್ಕೂ ಅವಕಾಶ ಇದೆ.
ಏನಾದ್ರಿ ಇದು? ಹಾಂ, ಅಂದ್ರೆ ಇದು ಏನಂದ್ರೆ ಸದ್ಗುರು ಪುಂಡಲಿಂಗ ಮಹಾರಾಜರ ಚರಿತ್ರೆ ಆಗಲಿ, ತ್ರಿಮೂರ್ತಿ ಅಪ್ಪ ಅವ್ರ ಚರಿತ್ರೆ ಆಗಲಿ, ಜನರಿಗೆ ಭಾಳ ಜನರಿಗೆ ಗುರ್ತಿರೋದಿಲ್ಲ.
ಹಾ ಹ್ಮ್ ಹಾ ಹೌದು
ತ್ರಿಮೂರ್ತಿ ಅಪ್ಪ ಅವರು ಪುಂಡಪ್ಪ ಮಹಾರಾಜರು ಅಂದ್ರೆ ಭಾಳ ದೊಡ್ಡ ಶಕ್ತಿವಾನ್ರವರು, ಬಲಿಷ್ಠ ಪವಾಡ ಪುರುಷರು.
ಹೌದು ಹಾ ಹಾ
ಪುಂಡಪ್ಪ ಮಹಾರಾಜರಂಥ ಶರಣರು ಈ ಭೂಮಿ ಮೇಲೆ ಆಗಿಲ್ಲ. ಅಂತ ಅಂಥ ಶರಣರು ಪುಂಡಪ್ಪ ಮಹಾರಾಜರು.
ಅಂಥವ್ರು. ಹೌದು ಹೌದು
ತ್ರಿಮೂರ್ತಿ ಅಪ್ಪ ಅವರು ಏನು ನುಡಿತಾರ ಅದನ್ನೇ ಆಗ್ತಿತ್ತು ವೇದವಾಕ್ಯ.
ವೇದವಾಕ್ಯ. ಹೌದು
ಅಂಥ ಶರಣರ ಚರಿತ್ರೆ ನಿಖರವಾದ ಚರಿತ್ರೆ. ಆ ಹಾಡಿದ್ರೆ ಅಲ್ಲಿ ಕೂತಿರೋಂಥ ಕೂತಿರೋಂಥ ಜನರಿಗೆ ಎಲ್ಲರಿಗೂ ಗುರುತಾಗ್ಬೇಕು.
ಹೌದು
ಅಂಥ ಸಾಹಿತ್ಯ ಮಾತ್ರ ಹಾಡಬಹುದು, ಅವಕಾಶ.
ಅಂಥ ಸಾಹಿತ್ಯಕ್ಕೆ ಅವಕಾಶ. ಮತ್ತು ಇನ್ನೇನು ಬರ್ದಾರ, ಒಂದು ಸಂಘಕ್ಕೆ ಹತ್ತು ನಿಮಿಷ ಮಾತ್ರ ಕಾಲಾವಕಾಶವಿರುತ್ತದೆ.
ಹಾಂ, ಯಾಕಪ್ಪ ಅಂದ್ರೆ ಭಾಳ ಸಂಘ ಬರೋದ್ರಿಂದ
ಹಾ ಭಾಳ ಅಂದ್ರೆ ಸುಮ್ಮ ಅಂದಾಜು ಎಷ್ಟು ಬರ್ತಾವತ್ತೀರಿ?
ಬಿಜಾಪುರ, ಕಲಬುರಗಿ, ನಮ್ಮ ಪಕ್ಕದ ರಾಜ್ಯ ಆಗಿರುವಂಥ ಸೊಲಾಪುರ ಜಿಲ್ಲಾದಿಂದ, ಬೆಳಗಾವ, ಜತ್ತ, ಧಾರವಾಡ, ಗದಗ ಹೀಗೆಲ್ಲ ಕಲಾವಿದರು ಬರೋದ್ರಿಂದ
ಹಾ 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 ಜತ್ತ. ಹೌದು ಅಲ್ಲಿದಿಂದ ಎಲ್ಲ ಹೊಂಟಾರೇನ್ರಿ ಈಗ?
ಬರ್ತಾರಲ್ಲ, ಬರ್ತಾರೆ ಬರ್ತಾರೆ ಸ್ಪರ್ಧೆ ಕಾರ್ಯಕ್ರಮ ಅಂದ್ರೆ ಬರ್ಬೋದು.
ಹಾ ಹಾ ಎಲ್ಲರೂ ಬರ್ತಾರೆ.
ಈ ಭಾಳ ಕಲಾವಿದರು ಬರೋದ್ರಿಂದ ಒಂದು ಸಂಘಕ್ಕೆ ಹತ್ತು ನಿಮಿಷ ಕಾಲ ಅವಕಾಶ ಕೊಟ್ಟೆವು ಅಂದ್ರೆ ಎಲ್ಲ ಸಂಘಗಳ ಕಾರ್ಯಕ್ರಮ ಮುಗಿತಾವತ್ತು ಉದ್ದೇಶದಿಂದ ಈ ಶ್ರೀಮಠ ಏನು ನಿಯಮ ಮಾಡ್ಯಾರ ಅಂತ ಕೇಳಿದ್ರೆ ಹತ್ತು ನಿಮಿಷ ಅವಕಾಶ ಕೊಟ್ಟಾರ.
ಹಾ ಹಾ ಎಲ್ಲ ಕಲಾವಿದರು ಕೂಡ ಅವಕಾಶ ಸಿಗಲಿ ಅನ್ನೋ ಸದುದ್ದೇಶದಿಂದ ಕಾಲಾವಕಾಶ ಕೊಟ್ಟರು.
ಹತ್ತು ನಿಮಿಷ ಕಾಲಾವಕಾಶ.
ಮತ್ತು ಇಲ್ಲಿ ಇನ್ನೊಂದು ಬರ್ದಾರ್ರಿ, ಇಲೆಕ್ಟ್ರಾನಿಕ್ ಸಂಗೀತ ಸಾಧನಗಳನ್ನು ಬಳಸಲು ಅವಕಾಶವಿರುವುದಿಲ್ಲ.
ಏನಪ್ಪ ಅದು? ಹಾಂ, ಅಂದ್ರೆ ಈಗ ಹೆಂಗಾಗ್ಯದ, ಈಗ ಮೊಬೈಲ್ದೊಳಗೆ ಆ್ಯಪ್ ಬಂದಾವ.
ಹಾ
ಈಗ ಮೊಬೈಲ್ದೊಳಗೆ ಏನಂತಾರೆ, ಟ್ರ್ಯಾಕ್ ಅಂತಾರ ಏನಂತಾರಲ್ಲ, ಹಾಂ, ಒಬ್ರು ಒಬ್ರು ಅದನ್ನು ತೊಗೊಂಡು ಹೋಗಿ ದೊಡ್ಡ ದೊಡ್ಡ ಫಂಕ್ಷನ್ ಮಾಡಿ ಬರ್ತಾರೆ.
ಹೌದು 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 ಲಿರಿಕ್ಸ್. ಹಾ ಹೌದು ಹೌದು ಹೌದು
ಲಯ ಗೊತ್ತಿಲ್ಲ, ತಾಳ ಗೊತ್ತಿಲ್ಲ. ಕ್ರಮಬದ್ಧ ಸಂಗೀತ ಕಲ್ತ ಕಲಾವಿದರಿಗೆ ಅದು ಭಾಳ ತೊಂದರೆ ಕೊಟ್ಟದ.
ಹೌದು
ಅದಕ್ಕೆ ನಮ್ಮ ಶ್ರೀಮಠದಲ್ಲಿ ಅಂಥದಕ್ಕೇನೂ ಅವಕಾಶ ಇಲ್ಲ.
ಈ ಕಾಲರ್ ಮೈಕ್ ಆಗಲಿ, ಕ್ಯಾಶಿಯೋ ಆಗಲಿ, ಪ್ಯಾಡ್ ಆಗಲಿ
ಯಾವುದು ಯಾವುದಕ್ಕೂ ಯಾವುದಕ್ಕೂ ಅವಕಾಶ ಇಲ್ಲ ಇಲ್ಲ.
ಇವಕ್ಕೆ ಅವಕಾಶ ಇಲ್ಲ. ಮತ್ತು ಸಂಗೀತ ಸಾಧನಗಳನ್ನು ತಾವೇ ತರ್ತಕ್ಕದ್ದು ಅಂತ ಬರ್ದಾರ್ರಿ.
ಹಾಂ, ಇದು ಹೆಂಗಂದ್ರೆ ಈಗ ಹಾಡುವಂಥ ಕಲಾವಿದರು ಪೆಟ್ಟಿಗೆ ಆಗಲಿ, ದಮಡಿ, ತಾಳ, ತಬಲ ಇವೇನದಾವಲ್ಲ, ಸಾಹಿತ್ಯ ತಾವೇ ತರಬೇಕು.
ಹಾ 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 ಹಾ
ನಮ್ಮ ಮಠದೊಳಗೆ ಅವಕ ಅವ್ರಿಗೆ ಅವಕಾಶ ಇಲ್ಲ.
ಸಂಗೀತ ವಾದ್ಯಗಳನ್ನು ತಮ್ಮ ತಮ್ಮ ಸಂಗೀತ ವಾದ್ಯಗಳು ತಾವು ತರ್ತಕ್ಕದ್ದು.
ಹಾಂ ಹಾಂ, ತಾವೇ ತರಬೇಕು.
ಮತ್ತು ಇಲ್ಲಿ ಏನು ಬರ್ದಾರ ಇನ್ನು ಮುಂದೆ, ರಾಗ ತಾಳ ಲಯಬದ್ಧತೆಯಿಂದ ಕೂಡಿದ ಹಾಗೂ ಸಾಹಿತ್ಯ ಸ್ಪಷ್ಟ ಉಚ್ಚಾರಣೆಗೆ ಆದ್ಯತೆ.
ಹ್ಞೂ ಹ್ಞೂ
ಇದು ಗೊತ್ತಾಗ್ತರಿ.
ಹ್ಞೂ
ರಾಗನೊಳಗೆ ಹಾಡಬೇಕು, ಯಾವ ತಾಳ ಅಂತ ಹೇಳಬೇಕು, ಮತ್ತು ಲಯ, ಇದೆಲ್ಲ ಏನು ತಾವು ಕಲೆ ಮಾಡ್ತಾರೋ ಅದನ್ನು ಸ್ಪಷ್ಟವಾಗಿ
ರಾಗಿನೊಳಗೆ ಹಾಡಬೇಕು. ಹಾಂ ಹಾಂ ತಮ್ಮ ಮಾಣಿಕ್ ಮಾಸ್ತರ್, ಇದು ಯಾಕೆ ಹಿಂಗೆ ಇಟ್ಟಿವಿ ಅಂತ ಕೇಳಿದ್ರೆ, ಅಂದ್ರೆ ಈಗ ಭಾಳ ಮಂದಿಗೆ ರಾಗ ಅಂದ್ರೆ ಗೊತ್ತಿಲ್ಲ, ಲಯ ಅಂದ್ರೆ ಗೊತ್ತಿಲ್ಲ, ಲಯ ಅಂದ್ರೆ ಎದಕ್ಕತ್ತಾರ ಅದನ್ನು ಗೊತ್ತಿಲ್ಲ.
ಯಾಕಿಟ್ರಿ? ಹಾ ಹಾ ಹೌದು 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 ಹೌದು
ಹಾಂ, ಅದ್ರೊಳಗೆ ಮುಳುಗಿ ಹಾಡಬೇಕು ಅನ್ನೋದು ಭಾಳ ಕಲಾವಿದ್ರಿಗೆ ಗೊತ್ತಿಲ್ಲ.
ಹೌದು ಹೌದು
ನಮಗೆ ಒಳ್ಳೆಯವ್ರ ಹತ್ತಾರ ಅನ್ನುವಂಥ ಉದ್ದೇಶದಿಂದ ಹಾಡ್ತಾರೆ.
ಹೌದು
ಆದ್ರೆ ಇಲ್ಲಿ ಯಾಕೆ ಹಿಂಗಿಟ್ಟೇವಂದ್ರೆ, ರಾಗಬದ್ಧವಾಗಿ ಹಾಡುವಂಥ ಕಲಾವಿದ್ರ ಮುಂದೆ ತಪ್ತಿದ್ರಂದ್ರೆ ಇದು ನೋಡಿ ಸುಧಾರಿಸ್ಬೇಕು.
ಹಾ ಹಾ ಹಾ
ಶ್ರೀಮಠದೊಳಗೆ ಹಿಂಗೆ ರಾಗದಿಂದ ಹಾಡ್ದವ್ರಿಗೆ ಹಿಂಗೆ ಬೆಲೆ ಸಿಕ್ಕದ ಅಂತೇಳಿ ರಾಗಬದ್ಧವಾಗಿ ಹಾಡೋದನ್ನು ಕಲೀಲಿ ಅನು ಅನುಕೂಲ ಆಗ್ಬೇಕು.
ಅವರಿಗೂ ಕೂಡ ರಾಗಗಳನ್ನು ಕಲೀಲಿಕ್ಕೆ ಅನುಕೂಲ. ಹೌದು.
ಅದನ್ನು
ಮತ್ತು ಇಲ್ಲಿ ಏನೋ ಒಂದು ಬರ್ದಾರ್ರಿ,
ಏನದು?
ತೀರ್ಪುಗಾರರ ನಿರ್ಣಯವೇ ಅಂತಿಮ ನಿರ್ಣಯ.
ಹಾಂ, ಅಂದ್ರೆ ನಿರ್ಣಾಯಕರು ಇರ್ತಾರೆ.
ಹೌದು.
ಒಬ್ಬರು ಸಾಹಿತ್ಯಕ್ಕಿರ್ತಾರೆ, ಒಬ್ಬರು ರಾಗಕ್ಕಿರ್ತಾರೆ, ಒಬ್ಬರು ತಾಳಕ್ಕಿರ್ತಾರೆ, ಒಬ್ಬರು ಲಯ ಲಯ ಹೆಂಗೆ ಮಾಡ್ತಾರೆ ಅಂದ್ರೆ ಆ ಪದಗಳಿಗೆ ರಚನೆ ಹೆಂಗೆ ಮಾಡ್ತಾರೆ, ಅದಕ್ಕೆ ಒಂದು ನಾಲ್ಕು ಜನ ತೀರ್ಪುಗಾರರು ಇರ್ತಾರೆ, ಅಂದ್ರೆ ನಿರ್ಣಾಯಕರು.
ಹೌದು. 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 ಹೌದು ಹೌದು. ಹೌದು. ಹೌದು.
ಅವರು ಯಾರು ಶುದ್ಧವಾಗಿ ಹಾಡ್ಯಾರ, ಯಾರ ರಾಗದೊಳಗೆ, ಯಾರ ತಾಳಿನೊಳಗೆ, ಯಾರ ಶುದ್ಧ ಸಂಗೀತದೊಳಗೆ ಹಾಡ್ಯಾರ, ಅವರಿಗೆ ಮಾತ್ರ ಅವರು
ಆದ್ಯತೆ ಕೊಡ್ತಾರೆ.
ಆದ್ಯತೆ ಕೊಡ್ತಾರೆ.
ಅಂದ್ರೆ ಉತ್ತಮ ಕಲಾವಿದರಿಗೆ ಅವ್ರು ಆಯ್ಕೆ ಮಾಡಿರ್ತಾರೆ.
ಉತ್ ಉತ್ತಮ ಕಲಾವಂತರಿಗೆ ಆಯ್ಕೆ ಮಾಡಿರ್ತಾರೆ. ಇಲ್ಲಿ ಯಾರಾದರೂ ಬಂದು ನಾವು ಸರಿ ಹಾಡಿದೆವು, ಅವ್ರು ತಪ್ಪು ಹಾಡಿದ್ರು, ಅವರು ತಪ್ಪು ಹಾಡ್ದವ್ರಿಗೆ ಕೊಟ್ರಿ, ನಾವು ಚಲೋ ಹಾಡ್ದವ್ರಿಗೆ ಕೊಡ್ಲಿ ಕೊಡಲಿಲ್ಲ ಅಂತ ಯಾರೂ ವಾದ ಮಾಡುವಂಗೆ ಇಲ್ಲ.
ಹಾ. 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 ಹಾ.
ಆ ತೀರ್ಪುಗಾರರ ನಿರ್ಣಯವೇ ಕೊನೆ ನಿರ್ಣಯ.
ನಿರ್ಣಯ. ಮತ್ತು ಇನ್ನೊಂದು ಬರದಾರೆ ಅಲ್ಲಿ, ಹಾಡುವ ಪದ್ಯದ ಒಂದು ಮೂಲ ಪ್ರತಿಯನ್ನು ನಿರ್ಣಾಯಕರಿಗೆ ಕೊಡತಕ್ಕದ್ದು.
ಏನದ್ರಿ? ಹಾಂ ಅನ್ ಹಾಂ ಅಂದ್ರೆ ಈಗ ಮಡಿವಾಳಪ್ಪನ ಪದ ಹಾಡಿದ್ರಿ, ಆ ಮಡಿವಾಳಪ್ಪನ ಮೂಲ ಗ್ರಂಥದೊಳಗಿನ ಪದ ನೀವು ಹಾಡಿರ್ತೀರಿ.
ಹಾ. ಹೌದು.
ಆ ಮೂಲ ಪದದ ಏನು ಪ್ರತಿಯತ್ ಬರ್ದಾರಲ್ಲಿ ಇಲ್ಲಿ, ಅದು ಜೆರಾಕ್ಸ್, ಅದು ತಂದು ತೀರ್ಪುಗಾರರ ಕೈಯಾಗ ಒಪ್ಪಿಸ್ಬೇಕು.
ಹಾ ಹಾ ಹಾ. ಅಂದ್ರೆ ನಾವು ಬರ್ಕೊಂಡು ತರ್ತೀವ್ರಿ. ಈಗ ನಿಮ್ಮ ಬಾಯಿಲೆ ಕೇಳ್ತೇವೆ ನಾವು ಮಡಿವಾಳಪ್ಪನ ಪದ್ಯ ಕೇಳಿ ನಾವು ಬರ್ಕೊಂಡ್ಕೆ ತಂದ್ರಿಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಅದು ಗ್ರಂಥದೊಳಗೆ ಏನಿರ್ತದಲ್ಲ ಅದೇ ಪ್ರಕಾರ ತಂದು ನಿರ್ಣಾಯಕರ ಕೈಯಾಗ ಕೊಡಬೇಕು,
ಹಾ. ಇಂಥ ಗ್ರಂಥದೊಳಗೆ ಆದತ್ ಹೇಳ್ಬೇಕೇನ್ರಿ?
ಹೇಳಬೇಕು.
ಇಂಥ ಗ್ರಂಥದೊಳಗೆ ಇಷ್ಟನೇ ಪೇಜಿನೊಳಗೆ ಇಂಥ ಪದ್ಯ ಅದ, ಇಂಥವ್ರ ಸಾಹಿತ್ಯ ಇದು ಹೇಳ್ಬೇಕು.
ಹೌದು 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 ಹೌದು. ಹಾಂ, ಇನ್ನೊಂದು, ಈ ಹಾಡುವಾಗ ಈ ಮಡಿವಾಳಪ್ಪನ ಪದ ಹಾಡಿದ್ರಿ ಅಂದ್ರೆ ಈ ಪದದ ರಾಗ ಇದೆಯದ, ಇದಕ್ಕೆ ತಾಳ ಇದೆಯದ ಹೇಳಿ ಹಾಡಬೇಕು.
ಇನ್ನೊಂದು ಹಾ ಹಾ ಹಿಂಗೆಲ್ಲ ಹೇಳುವವ್ರಿಗೆ ಮಾತ್ರ ಹಾ ಬೆಲೆ ಸಿಗ್ತದೆ.
ಹ್ಞೂ ಹಾಂ, ಬರ್ತಿತ್ತು ಅಂದ್ರೆ ಹೇಳಬೇಕು, ಬರಲಿಲ್ಲ ಅಂದ್ರೆ ತಮ್ಮ ಹೆಂಗೆ ತಮ್ಮ ಪ್ರಕಾರ ಹಾಡಬೇಕು, ಅವನ ಅನುಕೂಲ ಪ್ರಕಾರ.
ಅವ್ರ ಅನುಕೂಲ ಪ್ರಕಾರ ಅವ್ರಿಗೆ ಹ್ಯಾಂಗೆ ಬರ್ತದ ಹಂಗೆ. ಮತ್ತು ಭಾಗವಹಿಸಿದ ಇನ್ನೊಂದು ಇಲ್ಲಿ ತಡ್ರಿ ಅಣ್ಣ, ಇದು ಹಿಂಗದ ಇಟ್ಟು ಎಲ್ಲ ನಮಗ ಕ್ರಮಬದ್ಧಗಳು ಇವು ಪದ್ಧತಿಗಳನ್ನು ಹೇಳಿದ್ರಲ್ಲ, ಈ ಪದ್ಧತಿ ಹೇಳೋದ ಪ್ರಕಾರ ನಾವು ಹಾಡ್ತೀವಿ, ಇದ್ರದಿಂದ ನಮಗೇನು ಲಾಭ?
ಹೆಂಗ್ರಿ? ಹ್ಞೂ ಇದರದಿಂದ ಏನು ಲಾಭ?
ಹಾ, ಈ ಹಾಡಿರ್ತಕ್ಕಂಥ ಕಲಾವಿದ್ರಿಗೆ ಏನು ಲಾಭ ಆಗ್ತದಪ್ಪ?
ಇದರದಿಂದ ಏನು ಲಾಭ ಆಗ್ತದಂದ್ರೆ, ಶ್ರೀಮಠದಲ್ಲಿ ಯಾರು ಒಳ್ಳೆಯ ಕಲಾವಿದರು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಅಂತ ಮೂರು ಸ್ಥಾನ ಮಾಡ್ಯಾರ.
ಹಾ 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 ಹೌದು. ಹ್ಮ್
ಮೂರು ಬಹುಮಾನ ಇಟ್ಟಾರ.
ಹೌದು.
ಒಂದನೇ ನಂಬರ್ ಯಾರು ಬರ್ತಾರಲ್ಲ ಅವ್ರಿಗೆ ಇಪ್ಪತ್ತೊಂದು ಸಾವಿರ ಬಹುಮಾನ ತಮ್ಮ ಮಠದೊಳಗೆ, ಇಪ್ಪತ್ತೊಂದು ಸಾವಿರ ಬಹುಮಾನ, ಅದರ ಜೊತೆಗೆ ಶ್ರೀಮಠದಿಂದ ಆಶೀರ್ವಾದ ಮತ್ತು ಪ್ರಶಸ್ತಿ ಪತ್ರ ಕೊಡ್ತಾರೆ.
ಹಾ. ಏನು ಪ್ರಥಮ ಸ್ಥಾನ ಪಡೆದವ್ರಿಗೆ ಹಾ. ಹಾ. ಹಾ ಹಾ ಹೌದು.
ಪ್ರಶಸ್ತಿ ಪತ್ರ. ಇನ್ನು ಎರಡನೇ ಸ್ಥಾನದವರಿಗೆ ಹದಿನೈದು ಸಾವಿರದ ಒಂದು ರೂಪಾಯಿ ಬಹುಮಾನ.
ಹಾ ಹೌದು.
ಇನ್ನು ಮೂರನೇ ಸ್ಥಾನ ಬಂದವರಿಗೆ ಎಂಟು ಸಾವಿರದ ಒಂದು ರೂಪಾಯಿ ಬಹುಮಾನ.
ಅಲ್ರಣ್ಣ, ಈ ಸದಾ ಪ್ರಥಮ, ದ್ವಿತೀಯ, ತೃತೀಯ ತಿಳಕೆ ಮೂರು ಭಾಗಗಳು ಮಾಡಿದ್ರು.
ಹ್ಞೂ
ಮೂರು ಮಂದಿ ಕಲಾವಿದರು ಯಾರೇ ಇರಲಿ ಅವ್ರ ಅದೃಷ್ಟ ಪ್ರಕಾರ ಅವ್ರು ತಗೊಂಡು ಹೋಗ್ತಾರ.
ಹೌದು. ಹಾಂ, ಹೋತಾರಲ್ಲ.
ಈಗ ನೂರಾರು ಮ್ಯಾಳಿನವ್ರು ಎಲ್ಲರೂ ಬಂದಿರ್ತಾರೆ.
ಹೌದು.
ಮ ಬಂದವ್ರು ಖಾಲಿ ಹೋದ್ರ ತಪ್ಪಾಗಂಗಿಲ್ಲ ಏನ್ರಿ?
ಏ ಹಂಗಿಲ್ಲ.
ಹಾ
ಆ ಬಂದ ಕಲಾವಂತರು ಮೂರು ಮಂದಿ ಮೂರು ಬಹುಮಾನ ತೊಗೊಂಡು ಹೋದರು.
ಹಾ.
ಇವ್ರಿಗೆ ಹಾಗೆ ಕಳ್ಸಂಗಿಲ್ಲ.
ಹಾ
ಇವ್ರಿಗೆ ನೋಡ್ರಿ, ಈಗ ಪ್ರಶಸ್ತಿ ಸಲುವಾಗಿ ಎಲ್ಲೆಲ್ಲಿ ಹುಡುಕಿ ತಿರುಗಾಡ್ತಿರ್ತಾರೆ.
ಹೌದು ಹೌದು.
ಆದರೆ ಶ್ರೀಮಠ ಅವ್ರಿಗೆ ಹಂಗೆ ಕಳ್ಸಂಗಿಲ್ಲ.
ಹಾಂ
ಅವ್ರಿಗೆ ಆಶೀರ್ವಾದ ಮಾಡಿ ಪ್ರತಿಯೊಬ್ಬರಿಗೆ ಮಾತ್ರ ಪ್ರಶಸ್ತಿ ಪತ್ರ ಕೊಟ್ಟು ಕಳಿಸ್ತದೆ.
ಅಣ್ಣ, ಇದು ಮತ್ತು ಪ್ರಶಸ್ತಿ ಪತ್ರ ಹತ್ತಿರಲ್ಲ, ಇದು ನಮಗೆ ಏನು ಅನುಕೂಲ ಆಗ್ತದೇನ್ರಿ ಕಲಾವಿದರಿಗೆ?
ಈಗ ಮಾಶಾಸನ ಸಲುವಾಗಿ ತಿರುಗಾಡ್ತಾರೆ ಎಷ್ಟೋ ಮಂದಿ.
ಹೌದು ಹೌದು ಹೌದು.
ಹಾಂ, ಗೋರ್ಮೆಂಟ್ ನಮಗೆ ಸವಲತ್ತು ಆಗಲಿ ಅಂತೇಳಿ ಅದನ್ನು ಆವಾಗ ಸಿಗಂಗಿಲ್ಲ.
ಹೌದು.
ಇಂಥ ಶ್ರೀಮಠದ ಶ್ರೀಗಳ ಹಸ್ತದಿಂದ ಕೊಡ್ತಾರಲ್ಲ, ಇದೊಂದು ಆಶೀರ್ವಾದ.
ಹಾಂ
ಇದು ಮುಂದೆ ಯಾವುದೇ ಅವ್ರಿಗೆ ಗೋರ್ಮೆಂಟ್ದೊಳಗೆ ಸವಲತ್ತು ಸಿಗಬೇಕಾದ್ರೆ ಇದು ಬೇಕು ಅವ್ರಿಗೆ.
ಹಾಂ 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 ಹಾಂ.
ಆ ಉಪ ಆ ಉದ್ದೇಶದಿಂದ ಇದನ್ನು ಮಾಡ್ಯಾರ.
ಮತ್ತು ಇದು ಎಲ್ಲ ಆಯ್ತು ರೀ. ಮತ್ತು ಈಗ ಸದ್ಯ ನಾವು ಅಲ್ಲಿ ಇದು ಬರೆಸ್ತೀವಲ್ರಿ, ಹೆಸರು ಬರೆಸ್ತೀವಿ, ನಮ್ಮ ಸಂಘದ ಹೆಸರು.
ಹ್ಞೂ ಹ್ಞೂ
ನಮ್ಮ ಸಂಘದ ಹೆಸರು ಬರೆಸ್ಬೇಕಾದ್ರೆ ಅಲ್ಲಿ ಏನು ನೋಂದಣಿ ಮಾಡ್ಬೇಕಾದ್ರೆ ಫೀಸ್ ಗೀಸ್ ಏನು ಕಟ್ಟಬೇಕೇನು?
ಏ ಇಲ್ಲ ಇಲ್ಲ ಇಲ್ಲ, ಬೇರೆ ಕಡೆ ಐದು ನೂರು ಒಂದು ಸಾವಿರ ಹಿಂಗೆ ತೋತಿರ್ತಾರೆ.
ಹಾಂ ಹೌದು, ಹಾಂ ಇರ್ತಾವೆ ಇರ್ತವೆ.
ಹಾಂ, ಈ ಗೋಳಸಾರ ಮಠದಲ್ಲಿ ಅಪ್ಪಾಜಿಯವ್ರು ಹೇಳ್ಯಾರ, ಬಂದ ಕಲಾವಂತರಿಗೆ ಅವ್ರ ಕೈಯಿಂದ ಯಾವುದೇ ಹಣ ಪಡೆಯಂಗಿಲ್ಲ ಅಂತೇಳಿ ಅಪ್ಪಾಜಿಯವ್ರ ಆದೇಶ. ಯಾ ಹಾಂ, ಒಂದು ರೂಪಾಯಿ ಯಾರು ಯಾರೂ ಕೊಡಬೇಕಾಗಿಲ್ಲ.
ಈ ಪ್ರಕಾರ ಅದೇನ್ರಿ. ಮತ್ತಣ್ಣ ಈಗ ಸದ್ಯ ನಾವು ಹೆಸರು ಬರ್ಸ್ಬೇಕಾದ್ರೆ ಈಗ ಸದ್ಯ ನಾಲ್ಕನೇ ತಾರೀಕು ಕಾರ್ಯಕ್ರಮ ಅದ್ರಿ.
ಹೌದು,
ಈಗ ಕಲಾವಿದರು ಎಷ್ಟನೇ ತಾರೀಕಿನ ಮಟ್ಟ ಹೆಸರು ಬರ್ಸ್ಬೋದು?
ಇದು ನೋಡ್ತಮ್ಮ, ನಾಲ್ಕನೇ ತಾರೀಕು ಕಾರ್ಯಕ್ರಮ ಇರೋದ್ರಿಂದ ಮುಂದೆ ಎರಡು ದಿವಸ ಸಮಯ ಬೇಕು.
ಹಾಂ ಹಾಂ.
ಎರಡನೇ ತಾರೀಕು ತನಕ ನಡೀತದೆ.
ಅಂದ್ರೆ ನಾಳೆ ಜನವರಿ ಎರಡನೇ ತಾರೀಕು ತನಕ.
ಹಾಂ, ಬರ್ಸ್ಬೋದು ಹೆಸರು.
ಹಾಂ ಹೌದು.
ಹಾಂ, ಇಷ್ಟಕ್ಕೆ ಮಾತ್ರ ಅವಕಾಶ ಅದ.
ಹಾಂ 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 ಏನು ಹೌದ್ರಲ್ಲ, ಹೌದು.
ಇನ್ನು ಮಾಣಿಕ್ ಮಾಸ್ತರ, ನೀವು ಕೂಡ ಭಜನಾ ಪದ ಬರೀತೀರಿ, ಹಾಂ, ಭಜನಾ ಸಾಹಿತ್ಯ ಮಾಡ್ತೀರಿ. ಇದರದಿಂದ ಏನು ಲಾಭ ಅದಂದ್ರೆ ನಂದೊಂದು ಅನುಭವ ಹೇಳ್ತೀನಿ.
ನಿಮ್ಗೂ ಅನುಭವ ಇದೆ.
ಹಾಂ, ನಮಗೆ ಇದರ ಅನುಭವ ಗೋಳಸಾರ ಮಠದಲ್ಲಿ ಇದು ಏಸು ವರ್ಷ ಐತು ಮಾಡ್ಲಕತ್ತ ಕಾರ್ಯಕ್ರಮ ಅಂದ್ರೆ, ಈಗ ಭಜನಾ ಸ್ಪರ್ಧೆ ಕಾರ್ಯಕ್ರಮ ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಹೋದ ವರ್ಷ ಮತ್ತು ಈ ವರ್ಷ ಎರಡನೇ ವರ್ಷ.
ಹಾಂ ಹಾಂ ಹಾಂ. ಎರಡು ವರ್ಷ. ಹಾಂ, ಇದು ಎರಡನೇ ವರ್ಷ.
ಇದಕ್ಕೆ ಮೂರು ಮೂರನೇ ವರ್ಷದ ಹಿಂದೆ ಡೊಳ್ಳಿನ ಸ್ಪರ್ಧೆ ಕಾರ್ಯಕ್ರಮ ಇಟ್ಟಿದ್ರು ಅದೇ ಮಠದೊಳಗೆ.
ಅದೇ ಮಠದೊಳಗೆ. ಹಾಂ
ಅಲ್ಲಿನೂ ಕೂಡ ಹೀಗೆಲ್ಲ ನಿಯಮಾವಳಿಗಳು ಇದ್ದು, ಅಲ್ಲಿ ನಾವು ಕೂಡ ನಾವು ಡೊಳ್ಳಿನ ಪದ ಹಾಡೋರು.
ಹಾಂ. ಹೌದು, ಗೊತ್ತು ಗೊತ್ತು ಗೊತ್ತದ.
ಎಲ್ಲರಿಗೂ ಗೊತ್ತದ, ಪ್ರಕಾಶ್ ಕರ್ಜಿಗೆ ಅಂತೇಳಿ ಎಲ್ಲರಿಗೂ ಗೊತ್ತದ. ನಮ್ಮ ಸಂಘ ಕೂಡ ಅಲ್ಲಿ ನಾವು ಹೆಸರು ಕೊಟ್ಟಿದ್ದೀವಿ.
ಹೌದು
ಅವತ್ತ ನಾವು ತ್ರಿಮೂರ್ತಿ ಅಪ್ಪ ಅವ್ರ ಬದಲ ಒಂದು ಒಳ್ಳೆಯ ಸಾಹಿತ್ಯ ಹಾಡಿದೆವು.
ಹೌದು.
ಹಾಡಿದ್ರ ಸಲುವಾಗಿ ಅಲ್ಲಿ ನಮಗೆ ಮೂರನೇ ಸ್ಥಾನ ಸಿಕ್ತು, ಮೂರನೇ ಬಹುಮಾನ ಅದೇ ಮಠದೊಳಗೆ ಸಿಕ್ಕಿದ್ರೆ ಅದು ನಮಗೆ ಏನು ಉಪಯೋಗ ಆಗ್ಯದ ಅಂದ್ರೆ ಈಗ ಗೊತ್ತಾಗ್ಯದ ನಮಗೆ.
ಅದೇ ಮಠ. ಹೌದು ಹೌದು. ಅವತ್ತು ಮೂರನೇ ಸ್ಥಾನ ಸಿಕ್ಕಿದ್ದು ಇವತ್ತು ನಿಮ್ಗೆ ಅನುಭವ ಆಗಿದೆ.
ಹಾಂ, ಅವತ್ತು ನಾವು ಎಲ್ಲರ ಜೊತೆ ಜಗಳ ತೆಗ್ದೇವು, ನಮಗೆ ಒಂದನೇ ಸ್ಥಾನ ಕೊಡಬೇಕಾಗಿತ್ತು, ಪ್ರಥಮ ಬಹುಮಾನ ಕೊಡಬೇಕಾಗಿತ್ತು ಅಂದೆವು.
ಹೌದು.
ಆದ್ರೆ ಮೂರನೇ ಬಹುಮಾನ ಬತ್ತು.
ಹಾಂ.
ಆದ್ರೆ ನಮ್ಗೆ ಸನ್ಮಾನ ಮಾಡಿ ಬಹುಮಾನ ಕೊಡುವತ್ನ್ಯಾಗ ಅಭಿನವ ಪುಂಡಲಿಂಗ ಮಹಾರಾಜರು ಈಗ ಸದ್ದ ಇದ್ದವರು, ಇಂಥ ಕ್ರಿಯಾಶೀಲರವರು, ಯಾವ ಸಂತನಿಗಿರಬೇಕಾದ ಲಕ್ಷಣ ಎಲ್ಲ ಅವ್ರ ಬಳಿ ಅದ,
ಈ ಸದ್ದು ಇದ್ದು ಮುತ್ಯವ್ರು. ಹಾಂ ಹೌದು. ಈಗಿದ್ದು ಮುತ್ಯವ್ರ ಬಲ್ಲಿ.
ಇದ್ದಪ್ಪ ಅವ್ರ ಬಳಿ.
ಹೌದು.
ಅವ್ರೊಂದು ಮಾತು ಹೇಳ್ತಾರೆ ನಮಗೆ, ಪ್ರಕಾಶ್ ನೀವು ಭಾಳ ಚಂದ ಆಡಿದಿ, ಬಹುಮಾನ ಮೂರನೇದು ಬಂದದ ಅಂತೇಳಿ ಏನು ಚಿಂತೆ ಮಾಡಬೇಡ, ಹಾಂ, ಕಾರ್ಯಕ್ರಮನಿಂದ ಎಲ್ಲರದೊಳಗೆ ಚಲೋ ಆಗ್ಯದ ಅಂತೇಳಿ ನನಗೆ ಒಬ್ಬನೇ ಕೇಳ್ಸಂಗೆ ಹೇಳಿದ್ರು ಅವ್ರು.
ಏನು ವ್ಯಥೆ ಪಡುವಂಗಿಲ್ಲ. ಹಾಂ ಹೌದು.
ಇವತ್ತಿನ ದಿನ ಆ ಮಠದ ಆಶೀರ್ವಾದದಿಂದ ಈ ವರ್ಷ ಒಂದು ನೂರಾರು ಕಾರ್ಯಕ್ರಮ ಐದಾರು ಜಿಲ್ಲೆ ಒಳಗೆ ಕಾರ್ಯಕ್ರಮ ನಾವು ಮಾಡಿದ್ವಿ.
ಹಾಂ ಹಾಂ.
ಈ ವರ್ಷ ಅಪ್ಪಾಜಿಯವರ ಆಶೀರ್ವಾದ ಆದ ಬಳಿಕ.
ಆಶೀರ್ವಾದ ಆದ ಬಳಿಕ ನಾವು ಮೊದಲು ಯಾರಿದ್ದೇವೆ ಅನ್ನೋದು ಹದಿನೈದು ವರ್ಷ ಗುರುತೇ ಇದ್ದಿತ್ತಿಲ್ಲ.
ಹಾಂ. ಮೊದಲು ಹಾಡ್ತಿದ್ರಿ.
ಮೊದಲು ಹಾಡ್ತೀವಿ ನಾವು, ಹಾಡ್ಲಕ್ಕೆ ಹದಿನೈದು ವರ್ಷ ಆಯಿತು.
ಹಾಂ ಹಾಂ.
ಆದರೆ ಈ ವರ್ಷ ಅಪ್ಪಾಜಿಯವ್ರ ಆಶೀರ್ವಾದ ಯಾವಾಗಾಯಿತು, ಒಂದು ತಿಂಗಳದೊಳಗೆ, ಶ್ರಾವಣ ತಿಂಗಳದೊಳಗೆ ಮೂವತ್ತೊಂದು ದಿವ್ಸ ಇರ್ತದೆ ಒಂದು ತಿಂಗಳದಾಗ.
ಹಾಂ ಹಾಂ. ಹಾಂ ಹಾಂ.
ಒಂದು ತಿಂಗಳದಾಗ ಇಪ್ಪತ್ತ್ಮೂರು ಕಾರ್ಯಕ್ರಮ ಮಾಡೀವಿ ನಾವು.
ಒಂದು ತಿಂಗಳದೊಳಗೆ ಇಪ್ಪತ್ತ್ಮೂರು ಕಾರ್ಯಕ್ರಮ.
ಹಾಂ, ಇದು ಯಾಕೆ ಹೇಳ್ಬೇಕೈತಂದ್ರೆ ಶ್ರೀಮಠಕ್ಕೆ ಬಂದು ಯಾರೂ ಬೇಸರ ಮಾಡ್ಕೊಂಡು ಹೋಗೋದಿಲ್ಲ.
ಹಾಂ. ಹಾಂ.
ನಾವು ಅವತ್ತು ಏನು ಉದ್ದೇಶ ಇಟ್ಕೊಂಡು ಹೋಗಿದ್ದೇವೆ ಅಂದ್ರೆ ಮಠದೊಳಗೆ ಹೋಗಿ ಒಂದು ಎರಡು ಪದಗಳು ಹಾಡಿ ಬರ್ಬೇಕಂತ ಹೋದವರು, ಪ್ರಶಸ್ತಿ ಸಲುವಾಗಿ ಹೋದವರಲ್ಲ, ಬಹುಮಾನ ಸಲುವಾಗಿ ಹೋದವರಲ್ಲ.
ಹೌದು. ಹೌದು.
ಆದರೆ ಶ್ರೀಮಠದ ಶಕ್ತಿ ಇಂಥದ್ದದು.
ಹಾಂ ಹಾಂ. ಅಲ್ರಣ್ಣ, ಈ ಸದ ಇದೆಲ್ಲ ಆಯಿತು. ಈ ನಮ್ಮ ಭಜನಾ ಕಲಾವಿದರಿಗೆ, ಎಲ್ಲ ನಾಡಿನ ಭಜನಾ ಕಲಾವಿದರಿಗೆ ನಿಮ್ಮ ಅನುಭವ ಪ್ರಕಾರ ಏನು ಹೇಳಕ್ ಬಯಸ್ತೀರಿ?
ಹ್ಞೂ ಏನು ಹೇಳಕ್ಕೆ ಬಯಸ್ತೀವಂದ್ರೆ ಶ್ರೀಮಠಕ್ಕೆ ಬರ್ರಿ, ಆಶೀರ್ವಾದ ಪಡ್ಕೋರಿ, ಒಳ್ಳೆ ಭಾವಭಕ್ತಿದಿಂದ ಹಾಡ್ರಿ.
ಹಾಂ. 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 ಹಾಂ.
ಇದು ಭಾವಭಕ್ತಿದಿಂದ ಹಾಡಿದ್ರಿ ಮಠಕ್ಕೆ ನಿಮ್ಮ ಸೇವಾ ಸಲ್ತು ಅಂದ್ರೆ ಆ ಮಠದಿಂದ ನಿಮ್ಗೆ ಆಶೀರ್ವಾದ ಆಗೋದು ಮಾತ್ರ ಖಚಿತ.
ಹಾಂ. ಹೌದು.
ಒಟ್ಟ ಇದ್ರೊಳಗೆ ಏನೋ ಎರಡು ಮಾತಿಲ್ಲ. ಅದಕ್ಕೆ ನಿಮಗೂ ನಾನು ಒಂದು ಮಾತು ಹೇಳ್ತೀನಿ, ನಿಮಗೂ ಕೂಡ ನಿಮ್ಮ ಸಾಹಿತ್ಯ ಭಾಳ ಜನ ಹಾಡ್ತಾರೆ, ಅದಕ್ಕೆ ನಿಮಗೆ ಬೇಕಾದ ಸಂಘಗಳಿಗೆ ನೀವು ಕೂಡ ಕರೆಸ್ಬೋದು.
ಹೌದು. ಆಯ್ತು ರೀ, ನಿಮ್ಮ ಮಾತಿನ ಪ್ರಕಾರ ನಾವು ಕೂಡ ನಮ್ಮ ಸಾಹಿತ್ಯ ಹಾಡುವಂಥ ಅನೇಕ ಕಲಾವಿದರಿದ್ದಾರೆ.
ಹ್ಞೂ
ಅವರಿಗೆಲ್ರಿಗೂ ಕೂಡ ನಮ್ಮ ವತಿಯಿಂದ, ಶ್ರೀಮಠದ ವತಿಯಿಂದ ಸೂಚನೆ ಕೊಡ್ತೇವೆ. ಎಲ್ಲ ಕಲಾವಿದರು ಬಂದು ಈ ಶ್ರೀಮಠದೊಳಗೆ ಸೇವಾ ಮಾಡಿ. ಇಂಥ ಸಮಯ ಸಿಗೋದು ದುರ್ಲಭ, ಸಿಕ್ಕದ ಇದನ್ನು ಕಳ್ಕೊಬೇಡ್ರಿ.
ಹೌದು. ಹೌದು.
ಸಮಯ ಗಾಳಿ ಬಿಟ್ಟು ಕೈಲಿ ತೂರಿಕೊಳ್ಳ ಅಂತ ಹೇಳ್ಯಾರಲ್ಲ, ಅದಕ್ಕೋಸ್ಕರವಾಗಿ ಈಗ ಇಂಥ ಸುಲಭವಾಗಿರ್ತಕ್ಕಂಥ ಸಂದರ್ಭ, ಒಳ್ಳೆಯ ಸಮಯ ನಿಮಗೆ ಸಿಕ್ಕದ, ಇದನ್ನು ಯಾರೂ ಹಾನಿ ಮಾಡ್ಕೋಬೇಡ್ರಿ.
ಹೌದು. ಹೌದು.
ಎಲ್ಲ ಕಲಾವಿದರು ಬಂದು, ನಾಡಿನ ಕಲಾವಿದರು, ಭಜನೆ ಕಲಾವಿದರು, ಸಂಗೀತ ಕಲಾವಿದರಾಗಿರ್ಬೋದು, ಪಾರಿಜಾತ ಹಾಡುವಂಥ ಕಲಾವಿದರಾಗಿರ್ಬೋದು, ಎಲ್ಲ ಕಲಾವಿದರು ಬಂದು ಮಠದೊಳಗೆ ಸೇವಾ ಮಾಡಿ ಇದರ ಸದುಪಯೋಗ ಪಡ್ಕೊಳ್ರಿ ಅಂತೇಳಿ ಹೇಳಿ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.